ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಅತ್ಯಂತ ಸಂತೋಷದಿಂದ, ಸಂಭ್ರಮದಿಂದ, ಹಬ್ಬದೋಪಾದಿಯಲ್ಲಿ ಆಚರಣೆಯನ್ನು ಮಾಡ್ತಾ ಇದ್ದೀರಿ. ಆಚರಣೆಯನ್ನ ಮಾಡಲಿಕ್ಕೆ ಶಿವಕುಮಾರ್ ಸ್ವಾಮಿಯವರು, ಸೋಮಯ್ಯನವರು, ರಮೇಶ್ ಅವರು, ವೆಂಕಟೇಶ್, ರಾಚಪ್ಪ, ಶಿವಣ್ಣ ಎಲ್ಲರಿಗೂ ಕೂಡ ನನ್ನ ಆರ್ಥಿಕ ಸ್ವಾಗತ, ಶುಭಾಶಯಗಳು, ಅಭಿನಂದನೆಗಳು, ನಮಸ್ಕಾರ. ಬಂಧುಗಳೇ, ಭಾರತದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಬಂದು 75 ವರ್ಷಗಳಾಗಿದೆ. 75 ವರ್ಷದಲ್ಲಿ ಇವತ್ತೇನು 134ರ ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರವು ಕೂಡ ಪ್ರಪ್ರಥಮ ಬಾರಿಗೆ ಕೇಂದ್ರ ಸರ್ಕಾರದ ನೌಕರರಿಗೂ ಕೂಡ ರಜಾ ದಿನವನ್ನು ಘೋಷಣೆ ಮಾಡಿರ್ತಕ್ಕಂಥದ್ದು ಇದೇ ಪ್ರಥಮ ಬಾರಿಗೆ ಘೋಷಣೆ ಮಾಡಿದ್ದಾರೆ. ಇದೇ ಪ್ರಥಮ ಬಾರಿಗೆ ಪ್ರಪಂಚದಲ್ಲೇ ಅಮೆರಿಕ, ಇಂಗ್ಲೆಂಡ್, ಜರ್ಮನ್ ಎಲ್ಲ ದೇಶಗಳನ್ನ ಸುತ್ತಿ ಭಾಗವಹಿಸಿ 7 ದೇಶಗಳ ಅಲ್ಲಿನ ಕಾನೂನನ್ನ ಅಧ್ಯಯನ ಮಾಡಿ ಭಾರತ ದೇಶದಲ್ಲಿ ಪ್ರಪಂಚದಲ್ಲೇ ಅತ್ಯುತ್ತಮವಾದ ಸಂವಿಧಾನವನ್ನ ಬಹಳ ಶ್ರಮದಿಂದ ಬದುಕು, ಬರಹ, ಹೋರಾಟದ ಅವ್ರಿಗಾಗಿರ್ತಕ್ಕಂಥ ಅಪಮಾನಗಳ ಸಂಕೋಲ ಏನೇ ಇರ್ಬೋದು, ಇದೆಲ್ಲವನ್ನ ಧಿಕ್ಕರಿಸಿ ತಾಯಿಯನ್ನು ಕಳ್ಕೊಂಡು, ತಂದೆ ಕಳ್ಕೊಂಡು, ಅಣ್ಣ ತಮ್ಮಂದಿರೆಲ್ಲ ಹೋದ್ರು ಕೂಡ ಒಬ್ಬರೇ ಏಕಾಂಗಿಯಾಗಿ ಈ ಒಂದು ಸಂವಿಧಾನವನ್ನ ಜಾರಿಗೆ ಕೊಟ್ಟಂತ
ಈ ದಿನ ಈ ನಮ್ಮ ನೆಚ್ಚಿನ ವಿಶ್ವಗುರು, ವಿಶ್ವದೇ ಗುರುವಾದಂಥ ಸನ್ಮಾನ್ಯ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜನ್ಮ ದಿನಾಚರಣೆಯನ್ನು ನಮ್ಮ ಗ್ರಾಮದಲ್ಲಿ ಸಂಘದ ವತಿಯಿಂದ, ಗ್ರಾಮದ ಮುಖಂಡರುಗಳ ವತಿಯಿಂದ ಮತ್ತು ಎಲ್ಲ ವಿದ್ಯಾವಂತರುಗಳು ನಮ್ಮಲ್ಲಿ ಜಾಸ್ತಿ ಇದ್ದೀವಿ, ಅಂಥವರೆಲ್ಲರೂ ಸೇರಿ ಮೀಟಿಂಗ್ ಮಾಡಿ, ಸಭೆ ಮಾಡಿ ಈ ದಿನ ಕಾರ್ಯಕ್ರಮವನ್ನು ಇಟ್ಕೊಳ್ಬೇಕು ಅಂತೇಳ್ಬಿಟ್ಟು ಗಣ್ಯರನ್ನು ನಾವು ಆಗಮಿಸಬೇಕು ಅಂತೇಳ್ಬಿಟ್ಟು ಈ ದಿನ ವೇದಿಕೆಯನ್ನು ಕರೆದು ಈ ಒಂದು ಕಾರ್ಯಕ್ರಮವನ್ನು ಇಷ್ಟು ಅದ್ಧೂರಿಯಾಗಿ ನಾವು ಹಿಂದೆ ಎಂದು ಈ ಗ್ರಾಮ ಸುಮಾರು 45 ವರ್ಷಗಳಾಗಿದೆ ಈ ಗ್ರಾಮ ಪ್ರಾರಂಭವಾಗಿ. ಜಯದೇವರಾಜ ಅರಸೂರವರು ಈ ಕ್ಷೇತ್ರಕ್ಕೆ MLA ಆಗಿದ್ದಾಗ ಅವರ ಹೆಸರನ್ನು ಈ ಗ್ರಾಮಕ್ಕೆ ಅವರೇ ಕೂಡ ಈ ಸೈಟನ್ನು ಕೊಡಿಸಿದ್ದೇ ಜಯದೇವರಾಜ ಅರಸು ಅವರು. ಮುಖ್ಯಮಂತ್ರಿಗಳಾಗಿದ್ದವರು ಡಿ ದೇವರಾಜ ಅರಸು ಅವರು. ಅವರ ಕಾಲದಲ್ಲಿ ಇವರು MLA ಆಗಿದ್ದರು. ಆ ಕಾಲದಲ್ಲಿ ಇಂದಿರಾ ಗಾಂಧಿಯವರು ಪ್ರಧಾನಮಂತ್ರಿಯಾಗಿದ್ದಾಗ ಈ ಜಾಗವನ್ನು ಅಕ್ವೈರ್ ಮಾಡಿಸಿ ಬಡವರಿಗೆ, ದೀನರಿಗೆ, ದಲಿತರಿಗೆ ಎಲ್ಲರಿಗೂ ಕೂಡ ನಿವೇಶನವನ್ನು ಕೊಟ್ಟು ನಿರ್ಗತಿಕರಾಗಿದ್ದಂಥ ನಮ್ಮಗಳನ್ನು ಇವತ್ತು ನೆಲೆಯನ್ನು ಕೊಟ್ಟು, ಇವತ್ತು ನೆರಳನ್ನು ಮಾಡಿಕೊಟ್ಟು ಇಷ್ಟು ಯಶಸ್ವಿಯಾಗಿ ಈ ಗ್ರಾಮವನ್ನು ನಮಗೆ ಮಾಡಿಕೊಟ್ಟಿದ್ದಾರೆ. ಮತ್ತು ಇವತ್ತು MLA ಆಗಿರ್ತಕ್ಕಂಥ GT ದೇವೇಗೌಡರನ್ನ ನಾವು ಆಗಮಿಸಿ ಹೋಗಬೇಕು ಅಂತ ಕೇಳಿದಾಗ ಅವರು ದೊಡ್ಡ ಮನಸ್ಸಿನಿಂದ ಒಪ್ಪಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿಕೊಟ್ಟು ಈ ನಾಲ್ಕು ಮಾತುಗಳನ್ನು ಆಡಿ ನಮ್ಮ ಮನಸ್ಸು ಸಂತೋಷಪಡಿಸಿದ್ದಾರೆ. ಅದು ಅಲ್ಲ,
ನಾವು ಈ ಕಾರ್ಯಕ್ರಮ ಮಾಡಿದ ಉದ್ದೇಶ ಏನೆಂದರೆ, ಈ ಕಾರ್ಯಕ್ರಮದಲ್ಲಿ ನಾವು ಎಲ್ಲರೂ ಒಟ್ಟಿಗೆ ಸೇರ್ಬೋದು. ಯುವಕರೇ ನಮ್ಮ ಜಯದೇವನಗರದ ಯುವಕರೆಲ್ಲ ಸೇರಿ ಮಾಡೋ ಕಾರ್ಯಕ್ರಮ ಇದು. ಬೇರೆಯವ್ರು ಯಾರ್ದು ಸಪೋರ್ಟ್ ತಗೊಳ್ದೇನೆ ನಮ್ಮ ಜಯದೇವನಗರದ ಯುವಕರು ಎಲ್ಲರೂ ಕೂಡಿ ತನು ಮನ ಧನ ಅರ್ಪಣೆ ಮಾಡಿಕೊಂಡು ಒಂದು ವಾರದ ನಿರಂತರ ಕಾರ್ಯನಿರ್ವಹಿಸಿ ಈ ಕಾರ್ಯ ಇದು ಅಂಬೇಡ್ಕರ್ ಜಯಂತಿನ ಮಾಡ್ತಾಯಿದ್ದೀವಿ. ಅದರ ಮೂಲ ಉದ್ದೇಶ ಎಲ್ಲ ಒಟ್ಟಾಗಿರ್ಬೋದು, ಎಲ್ಲ ಒಟ್ಟಾಗಿ ಒಗ್ಗಟ್ಟಿಂದ. ಇದು ಕೋವಿಡ್ಗೂ ಮುಂಚೆ ಮಾಡಿದ್ದು ಜೋರಾಗಿ, ಅದಾದಮೇಲೆ ಮಾಡಿರಲಿಲ್ಲ, ಈಗ ಮಾಡ್ತಾಯಿದ್ದೀವಿ. ಇವತ್ತು ಸಂಜೆ ಇದೇ ರೀತಿ ವಿಜೃಂಭಣೆಯ ಮೆರವಣಿಗೆ ಹೋಗುತ್ತೆ. ಇಲ್ಲಿ ಸಮುದಾಯ ಭವನದಿಂದ ಪ್ರಾರಂಭವಾಗಿ ನಮ್ಮ ರಿಂಗ್ ರೋಡ್ ಸರ್ಕಲಿಂದ ಬಂದು ಸಾಯಿ ಗಾರ್ಮೆಂಟ್ಸ್ ತಲುಪಿ ಜಯದೇವ.